ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, darmastala ತಲೆಬುರುಡೆ ಪ್ರಕರಣ ಹಾಗೆ ಆ ಅನಾಮಿಕ ಕೊಟ್ಟಂತಹ ದೂರಿನ ಅನ್ವೇಷಣೆ ಪ್ರಕಾರವಾಗಿ ಎಸ್ ಐ ಟಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ಆ ಕುರಿತಂತೆ ಹೇಳ್ಬೇಕಂದ್ರೆ ಎಸ್ ಐ ಟಿ ಅವರಿಗೆ ಯಾವ ಮಟ್ಟದಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ಆ ಒಂದು ಕಳೆ ಬರಹಗಳು ಸಿಕ್ಕಿದಾವೋ ಇಲ್ಲವೋ ಅನ್ನೋದೇ ಒಂದು ರೀತಿಯಲ್ಲಿ ಈಗ ಆ ಕಡೆಯ ವಾದಗಳು ಈಗ ಯೂಟ್ಯೂಬರ್ಸ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಹಾಗೆ ಮೀಡಿಯಾದಲ್ಲಿ ಬರುವಂತ ಕೆಲವೊಂದು ಊಹಾಪೋಹಗಳಿಂದಾಗಿ ಅಲ್ಲಿ ಯಾವ ರೀತಿ ತನಿಖೆ ಹಂತದಲ್ಲಿದೆ ಅನ್ನೋದೇ ಒಂದು ರೀತಿಯಲ್ಲಿ ಗೊತ್ತಾಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಈ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮ ಮಿತ್ರರೊಂದಿಗೆ ಚರ್ಚೆಗೆ ಇಳಿಯೋಣ. ಹಲೋ ಸರ್, ನಮಸ್ತೆ.
ನಮಸ್ಕಾರ ಅನಿಲ್.
ಸರ್, ಈಗ ಏನಾಗಿದೆ ಅಂದ್ರೆ ಜನಸಾಮಾನ್ಯರಿಗೆ ಒಂದು ರೀತಿಯಲ್ಲಿ ದಿನರೂ ಒಂದೊಂದು ಒಬ್ಬೊಬ್ಬ ರೀತಿಯಲ್ಲಿ ಒಂದೊಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಹಾಗೆ ಎಸ್ ಐ ಟಿ ಅವರ ಒಂದು ರೀತಿಯ ನಡೆ ನೋಡ್ತಾ ಇದ್ರೆ ಅವರು ಸಹ ನಿನ್ನೆ ಮೊನ್ನೆಯಿಂದ ನೋಡಿದ್ರೆ ಯಾವುದೇ ರೀತಿಯಿಂದಲೂ ಸಹ ಅಲ್ಲಿ ಅಗಿಯುವಂತ ಕಾರ್ಯ ಆಗಿರ್ಬೋದು, ಆ ಕುರಿತಂತೆ ಯಾವುದೇ ರೀತಿಯ ಮಾಹಿತಿಯು ಸಹ ಇಲ್ಲ. ಆ ನಿಟ್ಟಿನಲ್ಲಿ ಹೇಳ್ತಕ್ಕಂತ ಹೋದ್ರೆ ಯಾವ ರೀತಿಯಲ್ಲಿ ಇದೆ ಈ ತನಿಖೆ ಹಾದಿ ಅಂತೀರಿ?
ಅನಿಲ್, ಆ, ಈಗ ಸ್ಪಷ್ಟವಾದ ನಿರ್ಧಾರ ಹೇಳಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ಬೋದು. ಆದರೆ ಎಸ್ ಐ ಟಿ ಒಂದು ನಿಗದಿತವಾದಂತಹ ಪಾಯಿಂಟ್ಗಳನ್ನ ಗುರುತು ಮಾಡಿ ಅಲ್ಲಿ ತನ್ನದೇ ಆದಂತಹ ಪ್ರೊಸೀಜರ್ ಮೂಲಕ ಆ, ಆ ಗುಂಡಿಗಳನ್ನ ಅಗೆಯೋ ಪ್ರೊಸೀಜರ್ ಮಾಡ ಒಂದು ಕೆಲಸವನ್ನು ಮಾಡ್ತಾ ಇದೆ ಈಗ.
ಓಕೆ.
ಆದರೆ ಅಲ್ಲಿ ಜನರಿಗೆ ಅಥವಾ ಈ ಸಮ ಮಾಧ್ಯಮಗಳಿಗೆ ನಿಖರವಾದ ಮಾಹಿತಿ ಅಲ್ಲಿಂದಲೂ ಸಹ ಸಿಗ್ತಾ ಇಲ್ಲ. ಎ- ಎ- ಎಷ್ಟು ಗುಂಡಿಗಳನ್ನ ಅಗದ್ರು ಮತ್ತೆ ಅಲ್ಲಿ ಯಾವ ರೀತಿಯಾದಂತಹ ಆ, ಒಂದಷ್ಟು ಕುರುಹುಗಳು ಸಿಕ್ಕುವಂತಂದು ನಿಖರವಾಗಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಬಟ್ ನಾವು ಅಂದಾಜಿನಲ್ಲಿ ಹೇ- ಒಂದಷ್ಟು ಆ, ಗುರುತು ಮೂಲಕ ಹೇಳೋದಾದ್ರೆ, ಅಂದ್ರೆ ಒಂದು ಒಂದಷ್ಟು ಉಪ್ಪಿನ ಚೀಲಗಳು ಒಯ್ದ್ರು, ಮತ್ತೆ ಅಲ್ಲಿಂದ ಒಂದಷ್ಟು ಚೀಲಗಳು ಕಟ್ಕೊಂಡು ಬಂದ್ರು ಅನ್ನೋದನ್ನ ಊಹೆ ಮಾಡಿದಂತ ಸಂದರ್ಭದಲ್ಲಿ ಅಥವಾ ನೋಡಿದಂತ ಸಂದರ್ಭದಲ್ಲಿ ಇಲ್ಲಿ ಮೂಳೆಗಳನ್ನ ಉತ್ಖನನ ಮಾಡಿರ್ಬೋದು ಅಂತ ಅಥವಾ ಸಿಕ್ಕಿರ್ಬೋದು ಅಂತ ಅಂದಾಜು ಮಾಡ್ತಾ ಇದ್ದೇವೆ. ಈಗ ಹಂಗೆ ಹೇಳ್ಬೇಕು ಅಂತಂದ್ರೆ ಉದಾಹರಣೆಗೆ ಪಾಯಿಂಟ್ ಆರರಲ್ಲಿ ಮತ್ತೆ ಲೆವೆನ್ ಎ ಅಂತಕ್ಕಂಥ ಪಾಯಿಂಟ್ ಅಲ್ಲಿ ಮತ್ತೆ ಇವತ್ತು ನಡೆದಂತಹ ಒಂದು ಪಾಯಿಂಟ್ ಅಲ್ಲಿ ಸಹ ಸಿಕ್ಕಿದೆ. ಉಪ್ಪಿನ ಮೂಟೆಗಳು ಒಯ್ದಿರೋದ ಕಾರಣಕ್ಕಾಗಿ ಒಂದಷ್ಟು ಮೂರು ಆ, ಅಗಿತಗಳಲ್ಲಿ ಆ, ಸಾಕ್ಷಿಗಳು ಸಿಕ್ಕಿದವೆ ಅಂತ ಅಂದಾಜು ಮಾಡಬಹುದೇ ಹೊರತು ಎಸ್ ಐ ಟಿ ನಿಖರವಾದಂತಹ ಮಾಹಿತಿಯನ್ನ ಅಥವಾ ಪ್ರೆಸ್ ಮೀಟ್ ಅನ್ನ ಕರೆದಿಲ್ಲ. ಆ ಉದ್ದೇಶ ಎಸ್ ಐ ಟಿ ತನ್ನ ಸಂಪೂರ್ಣವಾದಂತಹ ತನಿಖೆಯನ್ನು ನಡೆಸಿದ ನಂತರವೇ ಮಾಹಿತಿ ಕೊಡುವಂತಹ ಒಂದು ಉದ್ದೇಶವನ್ನು ಹೊಂದಿರಬಹುದೇ ಹೊರತು ಆ, ಮತ್ತೇನ್ ಬೇರೆ ಉದ್ದೇಶ ಇರಲ್ಲ ಅಂತ ಅನ್ಕೊಂಡಿದ್ದೇನೆ.
ಅಂದ್ರೆ ಜನಸಾಮಾನ್ಯರಲ್ಲಿ ಇನ್ನೊಂದು ಕಾಡ್ತಕ್ಕಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ ಎಸ್ ಐ ಟಿ ಅವರ ಒಂದು ತನಿಖೆ ಎಲ್ಲೋ ಒಂದು ಹಂತದಲ್ಲಿ ವಿಫಲವಾಗಿದೆ, ಹಾಗೆ ತಂತ್ರಜ್ಞಾನದ ಬಳಕೆ ಆಗಿರ್ಬೋದು, ಹಾಗೆ ಅಲ್ಲಿ ಅನಾಮಿಕ ವ್ಯಕ್ತಿ ಹೇಳ್ತಂತಹ ಮೊದಲು ಹೇಳ್ತಕ್ಕಂಥದ್ದು ತಲೆಬುರುಡೆಗಳ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಸಿಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಹೇಳಿದ್ರು. ಆದ್ರೆ ಅವರು ಹೇಳಿದ ಮಟ್ಟದಲ್ಲಿ ಅಲ್ಲಿ ಯಾವುದೇ ರೀತಿಯ ಉತ್ಖನನ ಸಂದರ್ಭದಲ್ಲಿ ಸಿಕ್ಕಿಲ್ಲ ಅನ್ನೋ ಮಾಹಿತಿ ನಮಗೆ ಲಭ್ಯ ಆಗ್ತಿದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಆ, ಹೌದು ಅನಿಲ್, ಯಾಕಂದ್ರೆ ಮೊದಲು ಇದ್ದಂತಹ ಜೋಶು ಆ, ಇದೊಂಥರ ಫ್ಲಾಪ್ ಆಯ್ತು ಅನ್ನೋ ಮಟ್ಟಕ್ಕೆ ಜನ ಯೋಚನೆ ಮಾಡೋಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಹಂಗೆ ಯೋಚನೆ ಮಾಡ್ತಕ್ಕಂಥದ್ದು ತಪ್ಪು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಎಸ್ ಐ ಟಿ ಅವರು ಮಾಧ್ಯಮಗಳು ಕಣ್ಣು ತಪ್ಪಿಸೋದಕ್ಕೆ ಎಷ್ಟು ಬೇಕೋ ಅಷ್ಟೊಂದು ಕೆಲಸವನ್ನು ಮಾಡ್ತಾನೆ ತಮ್ಮ ಕೆಲಸವನ್ನು ಮಾಡ್ತಿರ್ಬೋದು. ಅಥವಾ ಆ ವಾಸ್ತವವಾಗಿ ಸಿಗದೇನೆ ಇರಬಹುದು ಅಲ್ಲಿ. ಇಂತಹ ಒಂದು ಪರಿಸ್ಥಿತಿ ಮಧ್ಯೆ ಎಸ್ ಐ ಟಿ ಇದೆ ಅಂತಂದು ನಾವು ಇಲ್ಲಿ ಅಂದಾಜು ಮಾಡ್ಬೋದೇ ಹೊರತು ಆ, ನಾವು ನಿಖರವಾಗಿ ಹೇಳಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಈಗ ಎಲ್ಲಾ ಮೂಲಗಳಿಂದ ಬರ್ತಕ್ಕಂಥ ಮಾಹಿತಿಗಳು ಕೂಡ ಅಲ್ಲಿ ಕಟ್ ಆಗಿದಾವೆ.
ಓಕೆ, ಹಾಗೆ ಹೊಸ ಹೊಸ ದೂರುದಾರರು ಬಂದಾರಂತ ಅವ್ರನ್ನ ಸಹ ಬಳಸ್ಕೊಳ್ಳುವಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ವಿಫಲವಾಗಿದೆ ಅಂತ ಹೇಳೋದು. ಯಾಕಂದ್ರೆ ಒಂದು ಎಸ್ ಐ ಟಿಯ ಒಂದು ಆದೇಶದಂತೆ ಎಲ್ಲರೂ ಸಹ ಒಂದು ಕರೆ ಮಾಡ್ತಕ್ಕಂಥದ್ದು, ಹಾಗೆ ಜನಸಾಮಾನ್ಯರು ಬಂದು ತಮಗೆ ಗೊತ್ತಂತ ವಿಷಯಗಳನ್ನ ಹೇಳ್ಕೊಳ್ಳೋ ಪ್ರಯತ್ನ ಮಾಡಿದ್ರು, ಅವ್ರನ್ನೆಲ್ಲೋ ಬಳಸ್ಕೊಳ್ಳುವಲ್ಲಿ ಒಂದು ಎಸ್ ಐ ಟಿ ಒಂದು ಮಟ್ಟದಲ್ಲಿ ವಿಫಲವಾಯ್ತು ಹೇಗೆ ಅಂತೀರಾ?
ಇಲ್ಲ, ಖಂಡಿತವಾಗ್ಲೂ ಆತರ ಏನಾಗಿಲ್ಲ. ಯಾಕಂದ್ರೆ ಆ, ಮುಂದಿನ ದಿನ- ದಿನಗಳಲ್ಲಿ ಬಳಕೆ ಮಾಡುವ ಸಾಧ್ಯತೆ ಅತಿ ಹೆಚ್ಚಾಗಿದೆ. ಯಾಕಂದ್ರೆ ಈಗ ಜಯಂತ್ ಟಿ ಅಂತಕ್ಕಂಥ ಒಬ್ಬ ದೂರುದಾರ ಬಂದಾಗ ಅವ್ರನ್ನ ಈ ಅನಾಮಿಕ ವ್ಯಕ್ತಿಯ ಜೊತೆ ಆ, ಜೊತೆಗೂಡಿ ಕಳೆಬರ ಪತ್ತೆ ಹಚ್ಚೋದಕ್ಕೆ ಅವಕಾಶ ಕೊಡಬಹುದು ಅಂತಕ್ಕಂಥ ಒಂದಷ್ಟು ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ.
ಹಾ.
ಮತ್ತೆ ಈ ಹೊಸದಾಗಿ ನಿಮಗೆ ಒಂದು ವಿಶೇಷವಾಗಿ ಹೇಳ್ಬೇಕಂತಂದ್ರೆ, ಈಗಿನ ಎಸ್ ಐ ಟಿ ಕಚೇರಿ ಬೆಳ್ತಂಗಡಿಯಲ್ಲಿ ಮಾಡಿತ್ತು ಎಸ್ ಐ ಟಿ, ಆ ಕಚೇರಿಯನ್ನ ಪೊಲೀಸ್ ದೂರುದಾರ ಒಂದು ಕಚೇರಿಯನ್ನಾಗಿ ಮಾಡಿದ್ದಾರೆ. ಅಂದ್ರೆ ಮೊದಲು ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ರಿಜಿಸ್ಟರ್ ಮಾಡಬೇಕಾಯ್ತು ಕಂಪ್ಲೇಂಟ್. ಆದ್ರೆ ಈಗ ಆತರ ಏನಿಲ್ಲ, ಎಸ್ ಐ ಟಿ ನೇರವಾಗಿ ಎಸ್ ಐ ಟಿ ಕಚೇರಿಗೆ ಕಂಪ್ಲೇಂಟ್ ಕೊಡೋಕೆ ಅವಕಾಶ ಕೊಟ್ಟಿದ್ದಾರೆ. ಹೀಗಾಗಿ ಎಸ್ ಐ ಟಿ ಕಚೇರಿ ಒಂಥರ ಪೊಲೀಸ್ ಸ್ಟೇಷನ್ ಆಗಿ ಮಾರ್ಪಟ್ಟಿದೆ ಅಂತಾನೆ ಹೇಳ್ಬೋದು. ಈ ವಿಷಯಕ್ಕೆ ಸಂಬಂಧಪಟ್ಟಾಗಿ ಯಾವುದೇ ರೀತಿಯಾದ ದೂ- ದೂರನ್ನ ನೇರವಾಗಿ ಎಸ್ ಐ ಟಿ ಕಚೇರಿಯಲ್ಲಿ ಕೊಡಬೇಕು ಅಂತಾನೆ ಆಗಿದೆ.
ಹಾಗೆ ಈಗ ಏನಾಗಿದೆ ಅಂದ್ರೆ ಸದ್ಯದ ಬೆಳವಣಿಗೆಯಲ್ಲಿ ಸದ್ಯದ ಬೆಳವಣಿಗೆಯಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರ್ಬೋದು, ಯೂಟ್ಯೂಬರ್ ಹೇಳಿಕೆಗಳಾಗಿರ್ಬೋದು, ಅದು ಯಾವುದೇ ರೀತಿಯ ಜನಸಾಮಾನ್ಯರ ಮೇಲೆ ಪ್ರಭಾವ ದೊಡ್ಡ ಮಟ್ಟದಲ್ಲಿ ಬಿಡಲ್ಲ.
ಹ್ಮ್
ಆದ್ರೆ ಈಗ ಏನಾಗಿದೆ ಅಂದ್ರೆ ಜನಪ್ರತಿನಿಧಿಗಳು, ಅದರಲ್ಲೂ ಸಹ ಬಿ ಎಲ್ ಸಂತೋಷ್ ಅಂತ ನಾಯಕರು ಹಾಗೆ ಪ್ರತಾಪ್ ಸಿಂಹನ್ ಅಂತ ನಾಯಕರ ಹೇಳಿಕೆಗಳು ಜನಸಾಮಾನ್ಯರಲ್ಲಿ ಯಾವ ರೀತಿಯ ಪರಿಣಾಮ ಬೀರುತ್ತವೆ ಅಂತೀರಾ?
ಇಲ್ಲ, ರಾಜಕೀಯ ನಾಯಕರ ಮಾತುಗಳನ್ನ ಅವರ ಅಭಿಮಾನಿಗಳು, ಅವರ ಪಕ್ಷದ ಅನುಯಾಯಿಗಳು ಮಾತು.
ಅಂದ್ರೆ ಈ ಸಂದರ್ಭದಲ್ಲಿ ಯಾಕಂದ್ರೆ ನಾರ್ಮಲ್ ಟೈಮ್ ಅಲ್ಲಿ ಅವ್ರು ಮಾತಾಡ್ಲಿ, ಅದ್ರ ಬಗ್ಗೆ ಯಾವುದೇ ರೀತಿಯ ನೋ ಅಬ್ಜೆಕ್ಷನ್.
ಹಾ, ಹೌದು. ಅಲ್ಲ ಅಲ್ಲ ಅನಿಲ್
ಬಟ್ ಏನಾಗಿದೆ ಅಂದ್ರೆ ಎಸ್ ಐ ಟಿ ಒಂದು ತನಿಖೆ ನಡೆಯುವ ಹಂತದಲ್ಲಿ ಇವರ ಹೇಳಿಕೆಗಳು ಯಾವ ಪ್ರಮಾಣದಲ್ಲಿ ಒಂದು ಜನಸಾಮಾನ್ಯರ ಮೇಲೆ, ಅಲ್ಲಿರುವಂತಹ ಒಂದು ತನಿಖಾಧಿಕಾರಿಗಳ ಮೇಲೆ ಪ್ರಭಾವ ಬೀರುತ್ತೆ ಅಂತೀರಾ?
ಆ, ಅನಿಲ್, ತನಿಖಾ ಅಧಿಕಾರಿಗಳ ಮೇಲೆ ಯಾವ ರೀತಿ ಪ್ರ ಪ್ರಭಾವ ಬೀರುತ್ತೆ ಅನ್ನೋದಕ್ಕಿಂತ ಮೊದಲು ಆ ಈ ರಾಜಕೀಯ ನಾಯಕರುಗಳು ಯಾವತ್ತಾದ್ರೂ ನಿಸ್ವಾರ್ಥ ಭಾವದಿಂದ ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಅವರಿಗೆ ಲಾಭವಾಗುವಂತ ಸಂದರ್ಭಗಳಲ್ಲಿ ಅದೇ ತರ ಹೇಳಿಕೆಗಳನ್ನ ಕೊಟ್ಟು ಅದೇ ತರ ನಡ್ಕೊಳ್ಳೋಕೆ ಚಾಲೂ ಮಾಡ್ತಾರೆ.
ಅದು ಒಪ್ಪಂದ ಮಾತೆ. ಓಕೆ ಓಕೆ
ಯಾಕಂತಂದ್ರೆ ಈಗ ಇಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಲಾಭ ಇರ್ಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲಿ ಅವ್ರು ಮಾತಾಡ್ತಾನೆ ಇರ್ಲಿಲ್ಲ. ಈಗ ಅವರಿಗೆ ಅವರಿಗೆ ಎಷ್ಟು ಮಟ್ಟಿಗೆ ಲಾಭ ಇರುತ್ತೋ ಆ ಜಾಗದಲ್ಲಿ ಮಾತ್ರ ಮಾತಾಡೋಕೆ ಚಾಲೂ ಮಾಡ್ತಾರೆ. ಇದು ರಾಜಕೀಯ ನಾಯಕರುಗಳ ಒಂದು ಆ, ಮನಸ್ಥಿತಿ.
ಓಕೆ
ಹಾಗಾಗಿ ರಾಜಕೀಯ ನಾಯಕರುಗಳ ಹೇಳಿಕೆಗಳು ಎಲ್ಲಾ ಟೈಮ್ನಲ್ಲೂ ಸೂಕ್ತವಾದಂತಹ ಹೇಳಿಕೆಗಳು ಆಗಿರಲ್ಲ. ಕೆಲವೇ ಕೆಲವು ಸಂದರ್ಭದಲ್ಲಿ.
ವೋಟ್ ಬ್ಯಾಂಕ್ ಅನ್ನೇ ಅವರ ಮೂಲ ಆಧಾರವಾಗಿ ಅವರ ಒಂದು ಹೇಳಿಕೆಯನ್ನು ಕೊಡ್ತಾರ ಅಂತ ಹೇಳ್ತಾ ಇದ್ದೀರಾ?
ಹಾ, ಖಂಡಿತವಾಗಲ್ಲ. ಯಾಕಂತಂದ್ರೆ ಇವು ನೀವು ಎಷ್ಟ್ ಎಷ್ಟೇ ಹೇಳಿದ್ರು, ಯಾರೇ ಹೇಳಿದ್ರು ಸಹ ಧರ್ಮಸ್ಥಳಕ್ಕೆ ಅಪಕೀರ್ತಿ ತರ್ತಕ್ಕಂತ ಒಂದು ಕೆಲಸವಲ್ಲ. ಅಂತಹ ಕೆಲಸ ಆಗೋದು ಯಾವಾಗ ಅಂತಂದ್ರೆ ಈ ತನಿಖೆ ಇನ್ಕಂಪ್ಲೀಟ್ ಈ ಕಂಪ್ಲೀಟ್ ಆಗದೇ ಇದ್ದಂತ ಸಂದರ್ಭದಲ್ಲಿ ಆ, ಧರ್ಮಸ್ಥಳಕ್ಕೆ ಅಪಕೀರ್ತಿ ಬರುತ್ತೆ. ಈ ಈ ತನಿಖೆ ಕಂಪ್ಲೀಟ್ ಆಗಿ ಅಲ್ಲಿ ನಡೆದಂತ ಘಟನೆಗಳು ನಿರ್ದೋಷಿ ಅಂತ ಅಂತಾದ್ರೆ ಖಂಡಿತವಾಗ್ಲೂ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯಾದಂತಹ ಅಪಕೀರ್ತಿ ಬರಲ್ಲ. ಅದಕ್ಕೂ ಅವಕಾಶ ಮಾಡಿಕೊಟ್ಟಾಗಿದೆ. ಈಗಾಗಲೇ ಎಸ್ ಐ ಟಿ ತನಿಖೆ ನಡೆಸ್ತಾ ಇದೆ. ತನಿಖೆ ನಡೆಯೋದಕ್ಕೆ ಸಂಪೂರ್ಣವಾದಂತಹ ಅವಕಾಶ ಕೊಡಬೇಕು ಹೊರತು ಆ ಮಧ್ಯದಲ್ಲಿ ಈ ತರ ಹೇಳಿಕೆ ಕೊಡ್ತಕ್ಕಂಥದ್ದು ಒಂದು ತಪ್ಪು ವಿಚಾರ ಅಂತಾನೆ ಹೇಳ್ಬೋದು. ಮತ್ತೆ ಇವರು ರಾಜಕೀಯ ನಾಯಕರುಗಳ ಹೇಳಿಕೆಗಳನ್ನ ಖಂಡಿತವಾಗ್ಲೂ ಸೀರಿಯಸ್ ಆಗಿ ತಗೊಳ್ಬಾರ್ದು, ಇವ್ರ ಇವ್ರ ಹೇಳಿಕೆಗಳೆಲ್ಲ.
ಇನ್ನೊಂದು ವಿಷಯ ಬೆಳಕಿಗೆ ಬಂದ ಹಾಗೆ ಏನಾಗಿದೆ ಅಂದ್ರೆ, ಯೂಟ್ಯೂಬರ್ಸ್ ಗಳ ಮೇಲೆ ಒಂದು ರೀತಿಯಲ್ಲಿ ಏನಂದ್ರೆ ಧರ್ಮಸ್ಥಳದ ಹೆಸರನ್ನು ಬಳಸ್ಕೊಂಡಾರೆ ಅನ್ನೋ ಒಂದು ಆಧಾರದ ಮೇಲ್ಗಡೆ ಏನಾಗಿದೆ ಅಂದ್ರೆ ನೋಟಿಸ್ ಗಳನ್ನ ಜಾರಿ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಬಂದಿದೆ. ಯಾಕಂದ್ರೆ ಅವರ ಒಂದು ಹರ್ಷೇಂದ್ರ ಜೈನ್ ಆಗಿರ್ಬೋದು, ಅವರ ಒಂದು ವಕೀಲರ ಒಂದು ಮೂಲಕವಾಗಿ ಒಂದು ರೀತಿಯ ನೋಟಿಸ್ ಅನ್ನು ಜಾರಿ ಮಾಡ್ತಾರೆ ಅಂತ. ಇದು ಈ ಸಂದರ್ಭದಲ್ಲಿ ಎಷ್ಟು ಸರಿ ಅಂತೀರಾ?
ಧರ್ಮಸ್ಥಳದ ಹೆಸರು ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ತಪ್ಪಾಗುತ್ತೆ. ಯಾಕಂತಂದ್ರೆ ಊರ ಹೆಸರು ತಗೊಳ್ಳದಂಗೆ ಈ ತನಿಖೆ ಮಾಡಕ್ ಸಾಧ್ಯನೇ ಇಲ್ಲ. ಆ ಮತ್ತೊಂದು, ಈ ಸಂದರ್ಭದಲ್ಲಿ ಏನಾದರೂ ಧರ್ಮಸ್ಥಳದ ಕುರಿತಾಗಿ ಆ, ಒಂದಷ್ಟು ತಪ್ಪು ಮಾಹಿತಿಗಳು ರವಾನೆ ಆಗ್ತಾ ಇದ್ರೆ, ಅಂದ್ರೆ ಯಾವುದೇ ನಿಖರ ಮಾಹಿತಿಗಳು ಇಲ್ದೇನೆ ಅದಕ್ಕೆ ನೋಟಿಸ್ ಕೊಡಬಹುದೇ ಹೊರತು ಧರ್ಮಸ್ಥಳದ ಹೆಸರು ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ನೋಟಿಸ್ ಕೊಡಕ್ ಸಾಧ್ಯ ಇಲ್ಲ. ಯಾಕಂತಂದ್ರೆ ಈಗ ಆಲ್ರೆಡಿ ಆ ಇದ್ರ ಕುರಿತಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಸಹ ಗ್ಯಾಂಗ್ ಆರ್ಡರ್ ಬಂದು ಅದನ್ನೆಲ್ಲ ರಿಮೂವ್ ಮಾಡಲಾಗಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕೊಟ್ಟು ಇರ್ತಕ್ಕಂಥದ್ದು ಬಹಳ ತಪ್ಪು ಅಂತಾನೆ ಹೇಳ್ಬೋದು ಕೊಟ್ಟಿದ್ರೆ.
ಅದೇ ಅದೇ ಈ ಹಂತದಲ್ಲಿ ಅವರು ಸಹ ಒಂದೊಂದು ಇಂತಹ ಹೇಳಿಕೆ ಕೊಡೋದು ಎಲ್ಲೋ ಒಂದು ಕಣದಲ್ಲಿ ಧರ್ಮಸ್ಥಳಕ್ಕಾಗಿರ್ಬೋದು, ಹಾಗೆ ನಾವು ಒಂದು ರೀತಿಯಲ್ಲಿ ಏನೋ ಒಂದು ರೀತಿಯಲ್ಲಿ ಜನರಲ್ಲಿ ಒಂದು ರೀತಿಯ ಭಿನ್ನಾಭಿಪ್ರಾಯ ಮೂಡ್ಲಿಕ್ಕೂ ಸಹ ಕಾರಣ ಆಗುತ್ತೆ. ಯಾಕಂದ್ರೆ ಅವ್ರುಗಳೇ ನೇರವಾಗಿ ಈ ರೀತಿಯ ಒಂದು ಅವರಗಳ ಮೇಲೆ ಈ ತರ ಒಂದು ಕೊಡ್ತಕ್ಕಂಥದ್ದು ಎಲ್ಲೋ ಒಂದು ರೀತಿಯಲ್ಲಿ ಜನಸಾಮಾನ್ಯರ ಮೇಲೆ ಬೇರೆ ರೀತಿಯ ಪರಿಣಾಮ ಬೀರುತ್ತೆ ಅಂತ ಒಂದು ಮಾಹಿತಿ.
ಹೌದು, ಈಗ ಸಾಮಾನ್ಯವಾಗಿ ಆ ಜನರ ಆಲೋಚನೆ ಅದೇ ದಿಕ್ಕಿನಲ್ಲಿ ಇರುತ್ತೆ. ಆದ್ರೆ ಆ ತನಿಖೆ ನಂತರ ತಾನೇ ಗೊತ್ತಾಗಬೇಕಾಗಿರೋದು ಯಾರು ತಪ್ಪಿತಸ್ಥರು ಅಂತಂದು. ಈಗ ಸಾಮಾನ್ಯವಾಗಿ ಇವರು ಆ ಇಂತಹ ಒಂದು ಸಂದರ್ಭದಲ್ಲಿ ಧರ್ಮಸ್ಥಳ ಹೆಸರು ಬಳಕೆ ಮಾಡ್ಕೊಂಡಿದ್ದಾರೆ ಅಂತಂದು ಅವ್ರ ಮೇಲೆ ಅಲಿಗೇಷನ್ ಹಾಕಿದ ಸಂದರ್ಭದಲ್ಲಿ ಆ ಜನರು, ಸಾಕಷ್ಟು ಜನರು ಅದೇ ರೀತಿ ಆಲೋಚನೆ ಮಾಡ್ತಾರೆ. ಯಾವ ರೀತಿ ಅಂತಂದ್ರೆ, ಈಗ ಅಲ್ಲೇನೋ ತಪ್ಪು ನಡೆದಿದೆ, ಅದೇ ಕಾರಣಕ್ಕೋಸ್ಕರ ಇವರು ಒಂದು ಈ ತರ ಒಂದು ಕೇಸ್ ಮಾಡ್ತಾ ಇದಾರೆ ಕೇಸ್ ಮಾಡ್ತಾ ಇದಾರೆ ಅಂತ ಜನ ಒಂದಷ್ಟು ಆಲೋಚನೆ ಮಾಡ್ತಾರೆ. ಬಟ್ ಆ ರೀತಿ ಆಗಿರ್ಬೋದು, ಆಗದೇನೆ ಇರ್ಬೋದು. ಈಗ ಎಸ್ ಐ ಟಿ ರಚನೆ ಆಗಿರೋ ಉದ್ದೇಶನೇ ಇದು ಸರಿ ನಾವು ತಪ್ಪು ಅಂತ ವಿಚಾರ ಮಾಡೋಕ್ಕಾಗಿ ಎಸ್ ಐ ಟಿ ರಚನೆ ಆಗಿರೋದು.